ಕೆಲವು ದಿನಗಳಲ್ಲೇ
ಒಂದಿಂಚು ರೈತರ ಭೂಮಿ ಕಸಿಯಲು ಬಿಡಲ್ಲ, ರಿಯಲ್ ಎಸ್ಟೇಟ್ ದಂಧೆಗಾಗಿ ಈ ಪ್ರಾಜೆಕ್ಟ್, ಡಿಕೆಶಿ ವಿರುದ್ಧ ಎಚ್ಡಿಕೆ ವಾಗ್ದಾಳಿ. ಕರೂರು ಕಾಲ್ತುಳಿತಕ್ಕೆ ನಲವತ್ತು ಮಂದಿ ಬಲಿ, ರಾಷ್ಟ್ರಪತಿ ಮತ್ತು ಪ್ರಧಾನಿ ಮೋದಿ ಸಂತಾಪ, ಕೇಂದ್ರದಿಂದ ಎರಡು ಲಕ್ಷ ಪರಿಹಾರ ಘೋಷಣೆ. ದುರಂತದಿಂದ ನನ್ನ ಹೃದಯ ಛಿದ್ರವಾಗಿದೆ, ಇಪ್ಪತ್ತು ಲಕ್ಷ ಪರಿಹಾರ ಘೋಷಿಸಿದ ನಟ ವಿಜಯ್, ಆಸ್ಪತ್ರೆಯಲ್ಲಿ ಮುಗಿಲು ಮುಟ್ಟಿದ ಆಕ್ರಂದನ. ಮೀನು ಹಿಡಿಯುವ ವೇಳೆ ಮಗುಚಿದ ತೆಪ್ಪ, ನೀರಿನಲ್ಲಿ ಮುಳುಗಿ ಇಬ್ಬರ ದುರ್ಮರಣ, ಬೆಂಗಳೂರಿನ ಹೆಸರಘಟ್ಟ ಕೆರೆಯಲ್ಲಿ ಘಟನೆ. ಅರಮನೆ ನಗರಿಯಲ್ಲಿ ನಾಡ ಹಬ್ಬದ ಸಂಭ್ರಮ, ಕಣ್ಮನ ಸೆಳೆದ ಶ್ವಾನ ಬೆಕ್ಕುಗಳ ಪ್ರದರ್ಶನ, ಸಾಕು ಪ್ರಾಣಿಗಳನ್ನ ನೋಡಿ ಖುಷಿಪಟ್ಟ ಜನ.
ಸಂದರ್ಭದಲ್ಲಿ ದೇವರು ಅವರ ಕುಟುಂಬ.